ಅಣ್ಣವ್ರದ್ದು ಬಹದ್ದೂರ್ ಗಂಡು, ರವಿಚಂದ್ರನ್ ಅವ್ರದ್ದು ಅಂಜದ ಗಂಡು, ನಿಮ್ಮದು ಭರ್ಜರಿ ಗಂಡು, ಏನು ಹೇಳಕ್ಕೆ ಇಷ್ಟಪಡ್ತೀರಿ
ಹ್ಮ್ ನೀವು ಹೇಳಿದ್ದೀರ, ಇಬ್ಬರು ದೊಡ್ಡ ಸ್ಟಾರ್ಗಳ ಹೆಸರನ್ನ ನೀವು ತೆಗೆದ್ರಿ, ಅದು ಸಂತೋಷ. ನಮಗೆಲ್ಲ ಅವರ ಆದರ್ಶ ವ್ಯಕ್ತಿಗಳು. ನಾವು ಅಂದ್ರೆ ನಮಗೆ ಅಂತಲ್ಲ, ಎಲ್ಲರಿಗೂ ಅಣ್ಣವ್ರದ್ದು ಸಿನಿಮಾ ನೋಡಿದ್ರೆ ಅವ್ರಂಗಿರ್ಬೇಕು ಅಥವಾ ನಾವು ಅವ್ರ ಥರ ಆಗ್ಬೇಕು ಅಂತ ಅನ್ಸುತ್ತೆ. ಆ, ರವಿ ಸರ್ದು ಹೆಸರು ಹೇಳಿದ್ರೆ ಅಂಜದ ಗಂಡು, ರವಿ ಸರ್ ಹೆಸರು ಹೇಳಿದ್ರೆ ಅವ್ರಿಗೇನು ಸಿನಿಮಾಗೆ ಕೊಟ್ಟಿರೋಂಥ ಕಾಣಿಕೆ ಆಗಿರ್ಬೋದು, ಅವ್ರು ಮಾಡಿರೋವಂಥ ಕೆಲಸಗಳು ಕನ್ನಡ ಇಂಡಸ್ಟ್ರಿಗೆ ಅದ್ಭುತ. ಸೊ ನಮ್ಮ ಇಂಟರ್ವ್ಯೂ ಅವರಿಬ್ಬರ ಹೆಸರು ಹೇಳ್ಕೊಂಡು ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ತುಂಬ ಸಂತೋಷವಾದ ವಿಷಯ.
ಸರ್? ಯಾಕೆಂದರೆ ಅವೆರಡು ಸೂಪರ್ ಡೂಪರ್ ಹಿಟ್, ಇವತ್ತಿಗೂ ಕನ್ನಡಿಗರ ಮನಸ್ಸಿನಲ್ಲಿ ಉಳ್ಕೊಂಡಿದ್ದಾರೆ.
ಹ್ಮ್
ನಿಮ್ಮ ಕತೆ ಆ ಥರದಲ್ಲಿ ಜನಗಳ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ ಅಂತ ಅನ್ನಿಸುತ್ತಾ ನಿಮಗೆ?
ಆ, ನೋಡಿ, ಬಹದ್ದೂರ್ ಗಂಡು ಅಂತ ಹೇಳಿದ್ರಿ, ಅದರಲ್ಲಿ ಜನಗಳ ಸಮಸ್ಯೆನ ನಿವಾರಣೆ ಮಾಡುವಂತ ಒಂದು ಕ್ಯಾರೆಕ್ಟರು. ಅಂಜದ ಗಂಡು ಅಲ್ಲಿ ಏನಂದ್ರೆ ನೋಡಿ, ಈಗ ಅದೇ ಹೇಳೋದು ಕೋಇನ್ಸಿಡೆನ್ಸ್, ಎಲ್ಲೋ ಎಲ್ಲಿಂದ ಎಲ್ಲೆಲ್ಲೋ ಹೋಗುತ್ತೆ. ಅಂಜದ ಗಂಡಲ್ಲೂ ಇವನು ಸಿಟಿಯಿಂದ ಹಳ್ಳಿಗೆ ಹೋಗುವಂತ ಒಂದು ಕ್ಯಾರೆಕ್ಟರ್ ಅದರಲ್ಲಿ ರವಿ ಸರ್ ಅವರು. ಅದರಲ್ಲಿ ಏನೋ ಒಂದು ಗಲಾಟೆ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಆ, ಇಲ್ಲೂ ಏನೋ ಒಂದು ರೀಸನ್ ಇಂದಾನೆ ಹಳ್ಳಿಗೆ ಹೋಗೋದು. ಇಲ್ಲೂ ನಮ್ಮ ನಾಯಕ ಇದರಲ್ಲಿ ಭರ್ಜರಿ ಗಂಡೆ ಅಂತ ಅನ್ಸ್ಕೊಳ್ಳೋದು, ಹಳ್ಳಿಗೆ ಏನಾದರೂ ಒಳ್ಳೇದ್ ಮಾಡಿದ್ನ ಅಥವಾ ಜನಗಳ ಪರವಾಗಿ ನಿಂತ್ಕೊಂಡ ಅಥವಾ ಜನಗಳು ನಾಯಕನ ಪರವಾಗಿ ನಿಂತ್ಕೊಂಡು ಭರ್ಜರಿ ಗಂಡು ಆದ್ನ ಅನ್ನೋದೇ ವಿಷಯ. ಆ, ಏನ್ ಮಾಡ್ತಾನೆ ಹಳ್ಳಿಗೆ ಹೋಗಿ ಅಂತ ಈಗ ಹೇಳೋದು ಚೆನ್ನಾಗಿರಲ್ಲ. ಬಟ್ ಅಷ್ಟೇ ಎಂಟರ್ಟೈನ್ಮೆಂಟ್ ನಮ್ಮ ಸಿನಿಮಾ ಖಂಡಿತ ಕೊಡುತ್ತೆ. ಆ ಮಟ್ಟಕ್ಕೆ ಜನ ಅದನ್ನ ನೋಡಿ ಒಂದು ಒಳ್ಳೆ ಸಿನಿಮಾ ಅಂತ ಏನಂದ್ರು, ಆ, ಭರ್ಜರಿ ಗಂಡು ನೋಡಿದ್ರು ಖಂಡಿತವಾಗ್ಲೂ ಆ ಫೀಲ್ ಬಂದೇ ಬರುತ್ತೆ. ಒಳ್- ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅನ್ನೋ ಒಂದು ಫೀಲ್ ಬಂದು ಅಂತೂ ಬಂದೇ ಬರುತ್ತೆ.